Hello friends, welcome to Kanamadi I A S and K A S YouTube channel. I hope ನೀವೆಲ್ಲ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ದೀರಾ ಅಂತ. ನೋಡಿ, ವಿಶ್ವ ಪತ್ರಿಕಾ ಸ್ವತಂತ್ರ ಸೂಚ್ಯಾಂಕ ರಿಲೀಸ್ ಆಗಿದೆ. This is going to be very very important for upcoming exam. And ನೂರ ಎಂಬತ್ತು ದೇಶಗಳಲ್ಲಿ ಭಾರತಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನೂರ ಐವತ್ತೊಂದನೆಯ ಸ್ಥಾನ ದೊರೆತಿದೆ. This is important guys, ಯಾವ ರ್ಯಾಂಕ್ನಲ್ಲಿದೆ ಅನ್ನೋದು ಇಂಪಾರ್ಟೆಂಟ್. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ನ ಹೇಳ್ತೀನಿ. ವಿಶ್ವ ಪತ್ರಿಕಾ ಸ್ವತಂತ್ರ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ಐವತ್ತೊಂದನೇ ರ್ಯಾಂಕ್ನ ಪಡೆದಿದೆ. ಹಾಗಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ರ್ಯಾಂಕಿಂಗ್ ಏನಾಗಿತ್ತು ಅನ್ನೋದು ಕೂಡ ನಿಮಗೆ ಇಂಪಾರ್ಟೆಂಟ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ಐವತ್ತೊಂಬತ್ತನೇ ಸ್ಥಾನ ಪಡೆದಿತ್ತು. ಓಕೆ, ಸೊ ಈ ಬಾರಿ ನೂರ ಐವತ್ತೊಂದನೇ ಸ್ಥಾನಕ್ಕೆ ಬಂದಿದೆ, ಐವತ್ತೊಂಬತ್ತರಿಂದ ಐವತ್ತೊಂದನೇ ಸ್ಥಾನಕ್ಕೆ ಬಂದಿದೆ. ಯಾವ ಆಧಾರದ ಮೇಲೆ ಈ ಒಂದು ರಿಪೋರ್ಟ್ನ ಕೊಡ್ತಾರೆ, ಯಾರು ಕೊಡ್ತಾರೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ನಾನು. ಪ್ರಜಾಪ್ರಭುತ್ವ ಆಡಳಿತಕ್ಕಾಗಿ ಕೆಲಸ ಮಾಡುವಂತಹ, ಓಕೆ, ಜಗತ್ತಿನೊಳಗಿರುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪ್ರಮೋಟ್ ಮಾಡಲಿಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮತ್ತಷ್ಟು ಏನು ಒಂದು ಮೋಟಿವೇಟ್ ಮಾಡಲಿಕ್ಕೆ ಇರುವಂಥ ಒಂದು ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆ, that is Reporters Without Borders. Okay, this is also important. Reporters Without Borders ಪ್ರಕಟಿಸುವ ವರದಿಯಲ್ಲಿ ವಿಶ್ವದಾದ್ಯಂತ ಹೆಚ್ಚಿನ ಮಾಧ್ಯಮಗಳಿಗೆ ಆರ್ಥಿಕ ಒತ್ತಡದ ಪ್ರಮುಖ ಸಮಸ್ಯೆಯಾಗಿದೆ ಅಂತ ಕೂಡ ಹೇಳಲಾಗಿದೆ. After Covid nineteen, Covid nineteen ಆದಮೇಲೆ ಎಲ್ಲ ದೇಶದ ಮಾಧ್ಯಮಗಳು ಆರ್ಥಿಕ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾವೆ ಅನ್ನೋದನ್ನು ಕೂಡ ಇದು ಹೇಳಿದೆ ಅನ್ನೋದನ್ನು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಭಾರತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ಐವತ್ತೊಂಬತ್ತನೇ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಸ್ಥಾನ ಎತ್ತಿಂದ ಎಷ್ಟಿತ್ತಂದರೆ ನೂರ ಅರವತ್ತೊಂದನೇ ಸ್ಥಾನ ಪಡೆದಿತ್ತು. ಈ ಬಾರಿ ನೂರ ಐವತ್ತೊಂದನೇ ಸ್ಥಾನ ಪಡೆಯುವ ಮೂಲಕ ಕೊಂಚ ಸುಧಾರಣೆ ಕಂಡಿದೆ. ಓಕೆ, ಸೊ ಆದಾಗ್ಯೂ ಭಾರತದ ಪತ್ರಿಕಾ ಸ್ವಾತಂತ್ರ್ಯ ಅತ್ಯಂತ ಗಂಭೀರ ಪರಿಸ್ಥಿತಿಯಲ್ಲಿದೆ ಅಂತ ಕೂಡ ಇದು ಹೇಳಿದೆ. ಅಂದರೆ ಸರ್ಕಾರದ ಡಾಮಿನೆನ್ಸ್ ಪತ್ರಿಕೆಗಳ ಮೇಲೆ, ಮೀಡಿಯಾ ಮೇಲೆ ಹೆಚ್ಚಿಗೆ ಇದೆ ಅನ್ನೋದನ್ನೇ ಈ ರಿಪೋರ್ಟ್ ಹೇಳಿದೆ. This is very very important guys. Okay, try to understand. ಯಾವ್ಯಾವ ದೇಶ ಫಸ್ಟ್ ರ್ಯಾಂಕಲ್ಲಿ ಇದ್ದಾವೆ ನೋಡಿ, ಇದನ್ನು ಒಂದು ಸರ್ತಿ ನೋಡಿಬಿಡ್ರಿ. Norway got first rank, Norway, Estonia and Netherlands first, second, third ರ್ಯಾಂಕಲ್ಲಿದ್ದಾವೆ. Okay, Scandinavian countries. Last ನೂರ ಎಂಬತ್ತನೆಯ ಸ್ಥಾನದಲ್ಲಿ Eritrea. Okay, Ethiopia, Eritrea, Djibouti, these are called Horn of Africa ಅಲ್ವಾ. ಸೊ ಆ ಒಂದು ಎರಿಟ್ರಿಯಾ ದೇಶ ಇದೆ ಅಲ್ವಾ, ನೂರ ಎಂಬತ್ತನೇ ಸ್ಥಾನದಲ್ಲಿದೆ. ಈ ದೇಶದೊಳಗೆ ಮೀಡಿಯಾ ಅಂದ್ರೆ ಗೊತ್ತಿಲ್ಲ, ಅವ್ರಿಗೇನು ಸೆಕ್ಯೂರಿಟಿ ಇಲ್ಲ, ಸೇಫ್ಟಿ ಇಲ್ಲ, ಆ್ಯಂಡ್ ಸರ್ಕಾರ ಅದಕ್ಕೇನು ಇನ್ಫಾರ್ಮೇಷನ್ ಕೊಡೋಂಗಿಲ್ಲ, ಮೀಡಿಯಾನ ಒಂದು ಮಾಧ್ಯಮ ಅಂತಲೂ ಕನ್ಸಿಡರ್ ಮಾಡಿಲ್ಲ. ಅದನ್ನು ಬಿಟ್ಟರೆ ನಾರ್ತ್ ಕೊರಿಯಾ, ನಾರ್ತ್ ಕೊರಿಯಾದಲ್ಲೂ ಕೂಡ ಹಾಗೇನೆ ನ್ಯೂಸ್ ಪೇಪರಲ್ಲಿ ಏನೇನು ಒಂದು ಪಬ್ಲಿಷ್ ಮಾಡಂಗಿಲ್ಲ. ಆ ದೇಶದೊಳಗೆ ಜಿ ಡಿ ಪಿ ಗ್ರೋತ್ ಸುದಕ್ಕೆ ಎಷ್ಟಾಗ್ಯದ ಅಂತ ಹೇಳಿ ತೋರ್ಸಂಗಿಲ್ಲ. ಅದು ಆದಮೇಲೆ ಚೈನಾ ಇದೆ guys. See, China is also got last rank. ಚೈನಾದೊಳಗಂತೂ internet work ಆಗೋದಿಲ್ಲ. ಓಕೆ, ಅಂಥ ಒಂದು ದೇಶ. ಸಿರಿಯಾ, ಇರಾನ್, ಅಫ್ಘಾನಿಸ್ತಾನ್, ತುರ್ಕ್ಮೆನಿಸ್ತಾನ್, ವಿಯೆಟ್ನಾಂ, ಈ ಇವೆಲ್ಲ ದೇಶಗಳು, ಈವನ್ ರಷ್ಯಾ, ಈಜಿಪ್ಟ್ ಕೂಡ ಇದ್ದಾವೆ, ಮಯನ್ಮಾರ್, ಇವೆಲ್ಲ ದೇಶಗಳು ಒಂದಲ್ಲ ಒಂದು ಥರದಿಂದ ಡಿಕ್ಟೇಟರ್ಸ್, ಅಂದರೆ ಮೀಡಿಯಾಗೆ ಏನೂ ಸ್ವತಂತ್ರ ಕೊಡದೇ ಇರುವಂಥ ಒಂದು ದೇಶಗಳು ಅಂತಾನೆ ಇವುಗಳಿಗೆ ಹೇಳ್ಬೋದು. ಓಕೆ, ರಾಜಕೀಯ ಪ್ರಭಾವಿಗಳ ಕೈಯಲ್ಲಿ ಮಾಧ್ಯಮಗಳ ಮಾಲೀಕತ್ವದ ಕೇಂದ್ರೀಕರಣ ಆಗೈತಿ, ಭಾರತದೊಳಗೂ ಈ ಸಮಸ್ಯೆ ಐತಿ ಅಂತ ಈ ರಿಪೋರ್ಟ್ ಹೇಳೈತ್ರಿ guys. Okay, this is important. ಅದಲ್ಲದೆ ವರದಿಯು ಜಾಗತಿಕ ಪತ್ರಿಕಾ ಸುತ ಸು ಸ್ವತಂತ್ರದ ಸ್ಥಿತಿಯನ್ನು ಮೊದಲ ಬಾರಿಗೆ ಕಠಿಣ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿದೆ. ಮೀನ್ಸ್ ರೆವಿನ್ಯೂ ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಆರ್ಥಿಕ ಒತ್ತಡಕ್ಕೆ ಒಳಗಾಗಿದ್ದಾವೆ ಜಗತ್ತಿನ ಎಲ್ಲ ಪತ್ರಿಕಾ ಒಂದು ಉದ್ಯಮ ಏನಿದೆಯೋ ಈ ಥರ ಸಮಸ್ಯೆ ಒಳಗಿದೆ ಅಂತ ಕೂಡ ಹೇಳಿದೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಒಂದು ಸೂಚ್ಯಾಂಕದಲ್ಲಿ ನಮ್ಮ ನೆರೆಯ ರಾಷ್ಟ್ರಗಳು ನೋಡ್ರೆ, ನಿಮಗೆ ಇಂಥವು ಕ್ವಶನ್ ಕೇಳ್ತಾರೆ. ನೆರೆಯ ರಾಷ್ಟ್ರಗಳಾದಂಥ ನೇಪಾಳ್ ನೋಡಿ ನಮ್ಗಿಂತನೂ ಬೆಟರ್ ಪರ್ಫಾರ್ಮೆನ್ಸ್ ಇದೆ, ತೊಂಬತ್ತನೇ ಸ್ಥಾನ. ಮಾಲ್ಡೀವ್ಸ್ ನೋಡಿ ನೂರ ನಾಲ್ಕನೇ ಸ್ಥಾನದಲ್ಲಿದೆ. ಶ್ರೀಲಂಕಾ ನಮ್ಗಿಂತನೂ ಬೆಟರ್ ನೂರ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಬಾಂಗ್ಲಾದೇಶ್ ಸಿ ಅಷ್ಟೆಲ್ಲ ಬಾಂಗ್ಲಾದೇಶದೊಳಗೆ ಸಮಸ್ಯೆ ಆದರೂ ಕೂಡ ನೂರ ನಲವತ್ತೊಂಬತ್ತನೇ ಸ್ಥಾನದಕ್ಕಿಂತ ಭಾರತದ ಭಾರತ ಇವೆಲ್ಲ ದೇಶಕ್ಕಿಂತ ಹಿಂದೆ ಇದ್ದಾವೆ. ನೋಡಿ, ನಿಮಗೆ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಕೇಳ್ತಾರೆ. ಭಾರತ ಈ ಎಲ್ಲ ದೇಶಕ್ಕಿಂತನೂ ಹಿಂದಿದೆ ಅಂತ ಅಂದಾಗ ನೀವು ಅನ್ಕೋತೀರಿ, ಅರೆ ಇವೆಲ್ಲ ಹಿಂದುಳಿದಂಥ ದೇಶ, ನಮ್ಗೆ ನಾವು ಈ ದೇಶಗಳಿಗಿಂತ ಬೆಟರ್ ಅದೇವಿ, ಸೊ ಡೆಫಿನೆಟ್ಲಿ ಇಂಡಿಯಾ ಮುಂದಿರ್ಬೋದು ಅಂತ ನಿಮಗೆ ಎಕ್ಸಾಮಿನೇಷನ್ ಹಾಲ್ನೊಳಗೆ ತಲೆಯಾಗ ಬರ್ತೈತೆ, ನಾನು ಹೇಳಾಕ್ತೀನಿ. ಆದರೆ ಹಾಗಿಲ್ಲ. ಓಕೆ, ಭೂಟಾನ್ ಭಾರತದ ಹಿಂದೆ ಇದೆ and Pakistan anyway of course ಹಿಂದೆ ಇದೆ. ಮಯನ್ಮಾರ್, ಅಫ್ಘಾನಿಸ್ತಾನ್ ಮತ್ತು ಚೈನಾ ದೇಶಗಳು ಭಾರತಕ್ಕಿಂತ ಹಿಂದೆ ಇದ್ದಾವೆ. ಭಾರತಕ್ಕಿಂತ ಮುಂಚೆ ನೇಪಾಳ ಇದೆ, ಮಾಲ್ಡೀವ್ಸ್ ಇದೆ, ಶ್ರೀಲಂಕಾ ಇದೆ, ಬಾಂಗ್ಲಾದೇಶ್ ಕೂಡ ಭಾರತಕ್ಕಿಂತ ಮುಂಚೆ ಇದೆ. ಇಂಪಾರ್ಟೆಂಟಾ ನಿಮಗೆ ಇದನ್ನು ಅನಿಸ್ಬೋದು, ಅರೆ ಬಾಂಗ್ಲಾದೇಶದೊಳಗಂತೂ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ನಡೆಯತೈತಿ, ಅಂದರೆ ರಾಜಕೀಯದವ್ರು ತಾವು ತಾವು ಹೊಡೆದಾಡ್ ಸಾಯತ್ತಾರ, ಈ ದೇಶದೊಳು ಈ ದೇಶ ಹೆಂಗೆ ಭಾರತಕ್ಕಿಂತ ಮುಂದೆ ಹೋಗುತ್ತೆ ಅಂತ ನಿಮ್ಗೆ ಡೌಟ್ ಬರ್ಬೋದು, ಬಟ್ ಮುಂದೆ ಇದೆ. ಓಕೆ, ನಾರ್ವೆ ಆ್ಯಂಡ್ ಈಸ್ಟೋನಿಯಾ ಮತ್ತು ನೆದರ್ಲ್ಯಾಂಡ್ಸ್ ಮುದ್ ಮೊದಲಿನ ಮೂರು ಸ್ಥಾನದಲ್ಲಿ ಇರೋದನ್ನು ನಾವು ಕಾಣ್ತೀವಿ. ಸೊ ಯಾವ ಸಂಸ್ಥೆ ಇದನ್ನು ಬಿಡುಗಡೆ ಮಾಡುತ್ತೆ? Non profit organisation Reporters Without Border. ಯಾವ ಯಾವ ಕ್ರೈಟೀರಿಯಾ ಮೇಲೆ ಈ ಒಂದು ರ್ಯಾಂಕಿಂಗ್ನ ಬಿಡ್ತಾರೆ ನೋಡಿ. ರಾಜಕೀಯ ಅಂದರೆ ಅಲ್ಲಿ ಒಂದು ದೇಶದ ಈ ಮಾಧ್ಯಮಗಳಲ್ಲಿ ಎಷ್ಟರ ಮಟ್ಟಿಗೆ ರಾಜಕೀಯದ ಇಂಟರ್ಫಿಯರೆನ್ಸ್ ಇದೆ. ನೆಕ್ಸ್ಟ್, ಆರ್ಥಿಕವಾಗಿ ಆ ದೇಶದೊಳಗೆ ಮಾಧ್ಯಮಗಳಿಗೆ ಎಷ್ಟು ಅಧಿಕಾರಗಳನ್ನು ಕೊಡಲಾಗಿದೆ, ಆರ್ಥಿಕವಾಗಿ ಎಷ್ಟು ಸದೃಢ ಇದೆ. ನೆಕ್ಸ್ಟ್, ಶಾಸಕಾಂಗ.
ಓಕೆ, ಆ ಒಂದು ದೇಶದ ಶಾಸಕಾಂಗ ಎಷ್ಟರ ಮಟ್ಟಿಗೆ ರಾಜಕೀಯ ಈ ಒಂದು ಮಾಧ್ಯಮಗಳ ಮೇಲೆ ಪ್ರಭಾವವನ್ನು ಹೊಂದಿದೆ. ನೆಕ್ಸ್ಟ್, ಸಾಮಾಜಿಕ ಮಾಧ್ಯಮಗಳ ಸಮಾಜದ ಮೇಲೆ ಎಷ್ಟು ಪ್ರಭಾವವನ್ನು ಬೀರ್ತಾ ಇದ್ದಾವೆ. ಓಕೆ, ಸಾಮಾಜಿಕ ಮತ್ತು ಭದ್ರತೆ. ಈವನ್ ಈ ಒಂದು ರಿಪೋರ್ಟ್ ಯಾರು ಮಾಡ್ತಾರೆ, ಜರ್ನಲಿಸ್ಟ್ ಇರ್ತಾರಲ್ವ, ಅವ್ರಿಗೆ ಎಷ್ಟರ ಮಟ್ಟಿಗೆ ಭದ್ರತೆ ಇದೆ, ಇವೆಲ್ಲವನ್ನು ಕೂಡ ಆಧಾರವಾಗಿಟ್ಕೊಂಡು ಈ ಕ್ರೈಟೀರಿಯಾ ಮೇಲೆ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್, ಓಕೆ, ಈ ಸಂಸ್ಥೆ ಈ ಒಂದು World Press Freedom Report, okay, so ಪತ್ರಿಕಾ ಸ್ವತಂತ್ರ ಒಂದು ಸೂಚ್ಯಾಂಕವನ್ನು ಬಿಡುಗಡೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೂಚ್ಯಾಂಕದಲ್ಲಿ ಇದು ಪರಿಸ್ಥಿತಿ ಇದೆ. ಅರ್ಥ ಆಯ್ತಾ? These are the most important point. ಇಷ್ಟು ನೆನಪಿಟ್ಟುಕೊಂಡ್ರೆ ಸಾಕು ನೀವು. ಆರ್ಥಿಕ ಸ್ವತಂತ್ರವಿಲ್ಲದೆ ಪತ್ರಿಕಾ ಸ್ವತಂತ್ರವಿಲ್ಲ ಅಂತ ಇವ್ರು ಹೇಳ್ತದೆ. ಅಫ್ಕೋರ್ಸ್ ಆರ್ಥಿಕ ಸ್ವತಂತ್ರ ಇಲ್ಲ ಅಂದರೆ ಈವನ್ ಜೀವನನೂ ಇಲ್ಲ. ಓಕೆ, that is sure. ಆರ್ಥಿಕ ಸ್ವತಂತ್ರವಿಲ್ಲ ಅಂದರೆ ಅಧಿಕಾರನೂ ಇಲ್ಲ, ಆರ್ಥಿಕ ಸ್ವತಂತ್ರ ಇಲ್ಲ ಅಂದರೆ ಬೇರೆ ಏನೂ ಇಲ್ಲ ಅನ್ನುವಂಥ ಒಂದು ಮನೋಭಾವ ಇವತ್ತು ಜಗತ್ತಿನಲ್ಲಿ ಇದೆ. ಸುದ್ದಿ ಮಾಧ್ಯಮಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಾಗ ಗುಣಮಟ್ಟದ ವರದಿಗಾರಿಕೆಯನ್ನು ಕಡೆಗಣಿಸಿ, ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಪ್ರೇಕ್ಷಕರನ್ನು ಆಕರ್ಷಿಸುವ ಸ್ಪರ್ಧೆಗೆ ಇಳಿಯುತ್ತವೆ. ಸೊ ಡೆಫಿನೆಟ್ಲಿ ಯಾವಾಗ ಇವ್ರ ಹತ್ರ ರೊಕ್ಕಿಲ್ಲ, ರೊಕ್ಕಿದ್ದವ್ರನ್ನ ಆಕರ್ಷಿಸುವ ಒಂದು ಕೀಳು ಮಟ್ಟಕ್ಕೆ ಇಳಿತವೆ. ಅವರನ್ನು ಶೋಷಿಸಲು ಪ್ರಯತ್ನಿಸುವ ಬಂಡವಾಳಶಾಹಿಗಳು ಸಾರ್ವಜನಿಕ ಅಧಿಕಾರಿಗಳಿಗೆ ಬಲಿಯಾಗಬಹುದು ಕೂಡ ಅಂತ ಹೇಳಿದೆ. ಪತ್ರಿಕೋದ್ಯಮಕ್ಕೆ ಅನುಕೂಲಕರವಾದ ಮತ್ತು ಅಂತರ್ಗತವಾದ ದುಬಾರಿಯಾಗಿರುವ ವಿಶ್ವಾಸಾರ್ಹ ಮಾಹಿತಿ ಉತ್ಪಾದನೆಯನ್ನು ಖಾತ್ರಿಪಡಿಸುವ ಸ್ಥಿತಿಗೆ ಮಾಧ್ಯಮದ ಆರ್ಥಿಕತೆಯನ್ನು ತುರ್ತಾಗಿ ಪುನಃ ಸ್ಥಾಪಿಸಬೇಕು ಅಂತ ಕೂಡ ಇದು ಸಜೆಸ್ಟ್ ಮಾಡುತ್ತೆ. ಸಾರ್ವಜನಿಕ ಹಿತಾಸಕ್ತಿಗೆ ಸೇವೆ ಸಲ್ಲಿಸುವ ಉಚಿತ ವಿಶ್ವಾಸಾರ್ಹ ಮಾಹಿತಿಯನ್ನು ಖಚಿತಪಡಿಸಿಕೊಳ್ಳಲು ಮಾಧ್ಯಮದ ಆರ್ಥಿಕ ಸ್ವತಂತ್ರವು ಅಗತ್ಯವಾಗಿದೆ ಅಂತ ಕೂಡ ಈ ರಿಪೋರ್ಟ್ ಹೇಳುತ್ತೆ friends. Okay, see this is what ಈ ಒಂದು ರಿಪೋರ್ಟ್ ಹೇಳುತ್ತೆ. ಮಾಧ್ಯಮವನ್ನು media is called fourth pillar, press is called fourth pillar of democracy. ಹೆಂಗೆ we are having stay legislature, executive and judiciary, right? Like that fourth pillar ಆಗಿ ನಾವು ಮಾಧ್ಯಮವನ್ನು ನೋಡ್ತೀವಿ. ಅಂದರೆ ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಷಿಯರಿ ಎಷ್ಟು ಇಂಪಾರ್ಟೆಂಟು ಈ ದೇಶಕ್ಕೆ, ಅಷ್ಟೇ ಮಾಧ್ಯಮಗಳು ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಇನ್ನೊಂದು ಕನ್ಸರ್ನ್ ಏನು ಹೇಳುತ್ತೆ ಅಂದರೆ, media is the one which is not regulated throughout the world, not only in India, ಭಾರತದೊಳಗೆ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಮಾಧ್ಯಮಗಳನ್ನು ರೆಗ್ಯುಲೇಟ್ ಮಾಡ್ತಾ ಇಲ್ಲ. ನೋಡಿ, ಒಂದು ನ್ಯೂಸ್ ಪೇಪರಲ್ಲಿ ಏನು ಇರಬಾರ್ದು ಅಂತ ಕೆಲವೊಬ್ರು ಹೇಳ್ಬೋದು, ಆದರೆ ಇದು ಇದು ಇಷ್ಟೇ ಇರಬೇಕು, ಇದು ಇದಿಷ್ಟೇ ಇರಬಾರ್ದು ಅಂತ ರೆಸ್ಟ್ರಿಕ್ಷನ್ ಹಾಕೋದು ಕೂಡ ಕಷ್ಟನೇ. ಸೊ ಹಾಗಂಥೇಳಿ ಇವತ್ತಿನ ಮಾಧ್ಯಮಗಳು ಏನೇನೋ ಛಾಪಿಸ್ತವೆ. Okay, and so much of advertisement, ಅದ್ರ ಸಂಬಂಧನೇ ಅಡ್ವರ್ಟೈಸ್ಮೆಂಟ್ ಸಂಬಂಧನೇ ಇರುವಂಥ ಕೆಲವೊಂದಿಷ್ಟು ನ್ಯೂಸ್ ಪೇಪರ್ಗಳು ಇರೋದನ್ನು ಕೂಡ ನಾವು ಕಾಣ್ತೀವಿ ಫ್ರೆಂಡ್ಸ್. ಬಟ್ ಎನಿವೇ, ಸರಿಯಾಗಿ ಜನರಿಗೆ ನಿಖರವಾದ ಮಾಹಿತಿಯನ್ನು ಒದಗಿಸಬೇಕು. ಅದರೊಳಗೂ ಭಾರತದ ಟಿ ವಿ ಚಾನಲ್ಗಳಂತೂ ಯಾರೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋದಿಲ್ಲ. ಆ್ಯಂಡ್ ಅನ್ಯಾಯ ಆದಾಗ ಅವರು ಅದರ ವಿರುದ್ಧ ಧ್ವನಿ ಎತ್ತಾ ಇಲ್ಲ. For example K P S C ಒಳಗೆ ಕರ್ಮಕಾಂಡ, ಓಕೆ, ಏನೇನೆಲ್ಲ ಅನ್ಯಾಯಗಳು ನಡೀತಾ ಇದ್ದಾವೆ, ಆದರೆ ಮಾಧ್ಯಮದವರು ಅದರ ವಿರುದ್ಧ ಅಷ್ಟೊಂದು ಧ್ವನಿ ಎತ್ತುತ್ತಾ ಇಲ್ಲ. ಆ್ಯಂಡ್ ಸ್ಟೂಡೆಂಟ್ ಪರವಾಗಿ ಹೋರಾಡಲಿಕ್ಕೆ ಇದರೊಳಗೂ ಕೂಡ ಯಾರೂ ಇಲ್ಲ. ಆ್ಯಂಡ್ ಆ ಕೆಲಸವನ್ನು ಮಾಧ್ಯಮದವರು ಮಾಡಬೇಕು. ಅವರ ಪೆನ್ ಏನಿದೆಯೋ ಅದು ಕತ್ತಿಗಿಂತ ಹರಿತ ಹರಿತವಾದಂಥದ್ದು. ಅವರು ಬರೆಯುವಂಥ ಒಂದು ಆರ್ಟಿಕಲ್ ಜನರ ಮನೋಭಾವನೆಯನ್ನು, ಓಕೆ, ಮನಸ್ಸನ್ನು ಪರಿವರ್ತನೆ ಮಾಡುವಂಥವು ಆಗಬೇಕು ಅಂತ ನನಗನ್ಸುತ್ತೆ friends. So this is what the little information I wanted to give. ಈ ಒಂದು ಚಿಕ್ಕ ಮಾಹಿತಿಯನ್ನು ನಾನು ನಿಮಗೆ ಸಲ್ಲಿಸಬೇಕಾಗಿತ್ತು. I hope ನಿಮಗೆ ಇದು ಎಕ್ಸಾಮ್ಗೆ ತುಂಬ ಉಪಯೋಗ ಆಗುತ್ತೆ. And if you like this video, please share with your all your friends guys. Thank you so much for watching the video. Bye, take care.